ಟಿ.ಎ.ನಾರಾಯಣಗೌಡ್ರ ಬಿಡುಗಡೆಗೆ ಕರವೇ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ರುದ್ರೇಶ್ ಹವಳದ್ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ನಾರಾಯಣಗೌಡರನ್ನ ಕೂಡಲೇ ಸರ್ಕಾರ ಬಿಡುಗಡೆ ಮಾಡಬೇಕೆಂದು ಜಿಲ್ಲಾಧ್ಯಕ್ಷರಾದ ರುದ್ರೇಶ್ ಹವಳದ್ರವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಲ್ಲಮ್ಮ ಗೌಡರ್, ಪ್ರಶಾಂತ್ ಅಮರಾವತಿ, ಕಲ್ಲೇಶ್ ಶಾಲಿ, ಸಚಿನ್ ಪವಾರ್, ಸಂಜು ಪಟದಾರಿ, ನೂರಾರು ಕರವೇ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಏನು ಇವತ್ತು ನಮ್ಮ ಕರ್ನಾಟಕದ ದುರ್ದೈವ ಏನಂತಂದ್ರೆ, ಇವತ್ತು ಹಿಂದಿನ ಸರ್ಕಾರ ಇರ್ಬೋದು, ಈಗಿನ ಸರ್ಕಾರ ಇರ್ಬೋದು, ಕಾಟಾಚಾರಕ್ಕಾಗಿ ಒಂದು ಆದೇಶವನ್ನ ಮಾಡಿತ್ತು. ಕನ್ನಡವನ್ನ 50-60% ಬಳಕೆ ಮಾಡ್ಬೇಕಂತೇಳಿ ಒಂದು ಆದೇಶವನ್ನ ಮಾಡಿತ್ತು. ಅದು ಕೇವಲ ಆ ಒಂದು ಪೇಪರ್ಗಷ್ಟೇ ಸೀಮಿತ ಆಗಿದೆ. ಇವತ್ತು ಬೆಂಗಳೂರಿನ ಇವತ್ತು ರಾಜಧಾನಿಯಲ್ಲಿ ಇವತ್ತು ದೊಡ್ಡ ದೊಡ್ಡ ಮಾಲ್ ಇರ್ಬೋದು, ಹೋಟೆಲ್ಗಳಿರ್ಬೋದು, ಇವತ್ತು ಯಾವುದು ಕೂಡ ಕನ್ನಡದಲ್ಲಿ ಒಂದು ಬೋರ್ಡ್ ಇಲ್ಲ. ಆನಂತರ ಕನ್ನಡಿಗರಿಗೆ ಉದ್ಯೋಗ ಇಲ್ಲ. ಮತ್ತ ಹೊರ ರಾಜ್ಯದಿಂದ ಬಂದಂತವ್ರಿಗೆ ಉದ್ಯೋಗ ಮತ್ತು ಹೊರ ಭಾಷೆಯನ್ನ ನಮ್ಮ ಕನ್ನಡದ ಮೇಲೆ ದಬ್ಬಾಳಿಕೆಯನ್ನ ನಡೆಸ್ತಾ ಇದ್ರು. ಅದನ್ನ ಖಂಡಿಸಿ ನಮ್ಮ ರಾಜ್ಯಾಧ್ಯಕ್ಷರಾದಂತ ಸನ್ಮಾನ್ಯ ಟಿ.ಎ.ನಾರಾಯಣಗೌಡರು ಸರ್ಕಾರಕ್ಕೂ ಕೂಡ ಸಾಕಷ್ಟು ಸಾರಿ ಮನವಿಯನ್ನು ಮಾಡಿದ್ರು. ಆದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ. ಇವತ್ತು ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ಇವತ್ತೇನು ವ್ಯಾಪಾರಸ್ಥರಿಗೆ, ಅಂಗಡಿ ಮುಂಗಟ್ಟುಗಳಿಗೆ ಏನ್ ಲೈಸೆನ್ಸ್ ಅನ್ನು ಕೊಡ್ತಾ ಇದ್ರು, ಅವ್ರು ಹೇಳ್ಬೋದಿತ್ತು, ನೀವು ಕನ್ನಡವನ್ನ ಕಡ್ಡಾಯವಾಗಿ ಮಾಡದೇ ಇದ್ರೆ ನಿಮ್ಮ ಲೈಸೆನ್ಸ್ ಅನ್ನ ರದ್ದು ಮಾಡ್ತೇವೆ ಅಂತೇಳಿ ಒಂದು ದಿಟ್ಟ ನಿರ್ಧಾರವನ್ನು ಕೊಡ್ಬೇಕಾಗಿತ್ತು. ಅವ್ರು ಮಾಡ್ಲಿಲ್ಲ. ಯಾಕಂತಂದ್ರೆ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಇವರು ಅದನ್ನ ರಿನ್ಯೂವಲ್ ಮಾಡಿ ಅವ್ರಿಗೆ ಲೈಸೆನ್ಸ್ ಕೊಡ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ ನಾರಾಯಣಗೌಡರ ಎದುರಿಗೆ ಬಂದಿದ್ದರಿಂದ ನಾರಾಯಣಗೌಡರು ಸುಮಾರು 45 ದಿನಗಳಿಂದ ಬೆಂಗಳೂರು ಮಹಾನಗರ ಎಲ್ಲ ಬೀದಿ ಬೀದಿಗಳಲ್ಲಿ ಒಂದು ಕರಪತ್ರ ಹಂಚುವುದರ ಮುಖಾಂತರ 45 ದಿನ ನಿರಂತರವಾಗಿ ಎಲ್ಲ ಅಂಗಡಿ ಮುಂಗಟ್ಟು ಮಾಲ್ಗಳಿಗೆ ಎಲ್ಲರಿಗೂ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನೀವು ಬನ್ನಿ ವ್ಯಾಪಾರ ಮಾಡಿ, ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಕನ್ನಡಿಗರ ದುಡ್ಡು ಬೇಕು, ವ್ಯಾಪಾರ ಮಾಡ್ಲಿಕ್ಕೆ ಕನ್ನಡಿಗರು ಬೇಕು, ಆದ್ರೆ ಕೆಲ್ಸಕ್ಕೆ ಮಾತ್ರ ಕನ್ನಡಿಗರು ಬೇಡ, ಕನ್ನಡದ ನಾಮಫಲಕ ಬೇಡ ಅನ್ನೋದು ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆಗಳನ್ನ ಮಾಡಿದ್ರು. ಹಾಗಾಗಿ ಒಂದು ಗಡುವನ್ನ ಕೊಟ್ರು. ಇದೇ ಫೆಬ್ರವರಿ 27ನೇ ತಾರೀಕಿನೊಳಗಡೆ ಎಲ್ಲ ಮಾಲು ಅಂಗಡಿ ಮುಂಗಟ್ಟುಗಳಲ್ಲಿ ಕನ್ನಡವನ್ನ 60% ಬಳಕೆ ಮಾಡದೆ ಹೋದ್ರೆ ನಾವು 27ನೇ ತಾರೀಕು ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಅವರು ಒಂದು ನಾಮಫಲಕವನ್ನು ಹಾಕ್ಲಿಲ್ಲ. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸನ್ಮಾನ್ಯ ಟಿ.ಎ.ನಾರಾಯಣಗೌಡರು ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕು, ಕನ್ನಡ ಉಳಿಬೇಕು ಅನ್ನುವಂತ ನಿಟ್ಟಿನಲ್ಲಿ 27ನೇ ತಾರೀಕು ಏನು ಇವತ್ತು ರಾಜಧಾನಿ ಬೆಂಗಳೂರಿಗೆ ಸುಮಾರು 40,000ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಕೂಡಿಸಿ ಒಂದು ಹೋರಾಟ ಮಾಡುವಂತ ವ್ಯವಸ್ಥೆಯನ್ನು ಮಾಡಿದ್ರು. ಆ ಹೋರಾಟದಲ್ಲಿ ನಾವೇನೋ ಯಾರಿಗೂ ಕೂಡ ಯಾವ ಅಂಗಡಿ ಮುಂಗಟ್ಟಿಗೆ ಕೂಡ ನಾವು ಹಾನಿ ಮಾಡಿರ್ಲಿಲ್ಲ. ಇನ್ನು ನಾರಾಯಣಗೌಡರ ಸ್ಥಳಕ್ಕೆ ಬರೋಕ್ಕಿಂತ ಮುಂಚೆನೆ ನಾರಾಯಣಗೌಡರನ್ನ ಬಂಧಿಸಿದ್ರು. ನಾರಾಯಣಗೌಡರ ಮೇಲೆ ಸುಮಾರು ಮತ್ತು ಅವ್ರ ಜೊತೆಯಲ್ಲಿ ಒಂದಿಷ್ಟು ಕರವೇ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ದಾಖಲೆ ಮಾಡಿದ್ರು. ಸ್ವಾಮಿ, ನೀವು ಎಷ್ಟೇ ಕೇಸ್ಗಳನ್ನು ದಾಖಲೆ ಮಾಡಿ, ನೀವು ನಮ್ಮನ್ನ ಗುಂಡಿಟ್ರು ಕೂಡ ನಾವು ಬಿಡೋದಿಲ್ಲ. ಕರ್ನಾಟಕ ಕನ್ನಡಮಯ ಆಗುವವರೆಗೂ ನಾವು ಬಿಡೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ಬೇಕಾಗತ್ತೆ. ಇವತ್ತು ಏನು ಈ ಮನವಿ ಕೊಡುವ ಉದ್ದೇಶ ಏನಂತಂದ್ರೆ, ಇವತ್ತೇನ ಬಂಧಿತರಾದಂತ ಕನ್ನಡದ ಕಟ್ಟಾಳು ಸನ್ಮಾನ್ಯ ಟಿ.ಎ. ನಾರಾಯಣಗೌಡರನ್ನ ಏನ್ ಬಂಧಿಸಿದ್ದಾರೆ, ಅವ್ರ ಜೊತೆಲಿರ್ತಕ್ಕಂಥ ಕಾರ್ಯಕರ್ತರನ್ನ ಅವರನ್ನ ಕೂಡಲೇ ತತ್ಕ್ಷಣ ಬಿಡುಗಡೆ ಮಾಡದೆ ಹೋದ್ರೆ ನಾವು ಕರ್ನಾಟಕವನ್ನ ಬಂದ್ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಈ ಮೂಲಕ ತಮ್ಮ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ರುದ್ರೇಶ್ ಹಳವತ್, ಜಿಲ್ಲಾಧ್ಯಕ್ಷರು, ಧಾರವಾಡ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.